ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಗೈಸ್, ಇವತ್ತು ತುಂಬಾ ವಿಶೇಷವಾದ ದಿನ. ನಮ್ಮ ಸೈನಿಕರ ವಿಜಯೋತ್ಸವವನ್ನು ನೆನಪಿಸಿಕೊಂಡು ಅವರಿಗೆ ಗೌರವವನ್ನು ಸಲ್ಲಿಸುವಂತಹ ನಮ್ಮ ದಾವಣಗೆರೆಯ ಯುವ ಪ್ರೇರಣಾ ಸಂಸ್ಥೆಯವರು ಗುಂಡಿ ಮಹಾದೇವಪ್ಪ ಚೌಟ್ರಿಯಲ್ಲಿ ಸತತ ಇಪ್ಪತ್ತಾರು ವರ್ಷಗಳಿಂದ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸ್ತಾ ಬಂದಿದ್ದಾರೆ. ಇವತ್ತು ಈ ವಿಶೇಷವಾದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಎಲ್ರಿಗೂ ಸ್ಫೂರ್ತಿಯಾಗಿರುವ ನಮ್ಮ ಯುವ ವಾಗ್ಮಿ ಹರಿಕಾ ಮಂಜುನಾಥ್ ಅವರು ಬಂದಿದ್ದಾರೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಸಹ ಇನ್ವೈಟ್ ಮಾಡಿದ್ರು. ನಮಗೂ ಸಹ ತುಂಬಾ ಖುಷಿ ಆಯ್ತು. ಇಪ್ಪತ್ತಾರನೇ ವರ್ಷದ ಕಾರ್ಗಿಲ್ ವಿಜಯ ದಿವಸ ಎರಡ್ ಸಾವಿರದ ಇಪ್ಪತ್ತೈದು. ಗೈಸ್, ನಾನಂತೂ ಅವರ ಸ್ಪೀಚ್ ಹತ್ತಿರದಿಂದ ಕೇಳ್ತಾ ಇದ್ರೆ ದೇಶಭಕ್ತಿ, ನಮ್ಮ ಸೈನಿಕರ ಮೇಲಿನ ಗೌರವ ನೂರರಷ್ಟು ಇಮ್ಮಡಿಯಾಗದಂತೂ ಸತ್ಯ. ಇವತ್ತಿನ ದಿನ ಅವರ ಇನ್ಸ್ಪಿರೇಷನಲ್ ಸ್ಪೀಚ್ ಅಲ್ಲಿ ಒಂದು ತುಣುಕನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗೈಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ಇಂಥ ಒಂದು ಇನ್ಸ್ಪಿರೇಷನ್ ವರ್ಡ್ಸ್ ನಮ್ಮ ಸೈನಿಕರ ಬಗ್ಗೆ, ನಮ್ಮ ಸೈನಿಕರ ಶೌರ್ಯದ ಬಗ್ಗೆ ಖಂಡಿತವಾಗ್ಲೂ ನೀವು ನೋಡ್ಲೇಬೇಕು. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರುತ್ವಾ ಪ್ರಣಮಾಮಿ ಮುಹುರ್ಮುಹುಃ ರತ್ನಾಕರಾಧನಾಡ್ಯಾಂ ವಂದೇ ಭಾರತ ಮಾತೆ. ಕ್ಷೇತ್ರದ ಗ್ರಾಮ ದೇವತೆಯ ಪಾದರವಿಂದಗಳಿಗೆ ಶರಣಾಗತಿಯನ್ನು ಬೇಡ್ತಾ, ವ್ಯಾಸಪೀಠದ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರಿಗೆ, ನೆರೆದಿರುವಂಥ ಎಲ್ಲ ನನ್ನ ನೆಚ್ಚಿನ ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಅಕ್ಕ ಅಣ್ಣಂದಿರಿಗೆ, ಇಡೀ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡ್ತಾ ಇರುವಂಥ ಆರಕ್ಷಕ ಬಂಧುಗಳಿಗೆ, ಪತ್ರಕರ್ತ ಬಾಂಧವರಿಗೆ, ವಿಶೇಷತಃ ಇಲ್ಲಿರುವಂಥ ದೇವರಿಗಿಂತ ಹೆಚ್ಚು ಹೃದಯ ವೈಶಾಲ್ಯತೆ ಹೊಂದಿರುವಂಥ ಗಡಿಯಲ್ಲಿರ್ತಕ್ಕಂಥ ದೇವರು ಸೈನಿಕರಿಗೆ ಹಾಗೂ ತಮ್ಮೆಲ್ಲರ ಪಾದರವಿಂದಗಳಿಗೆ ನನ್ನ ಹಣೆಯ ನಮಸ್ಕರಿಸ್ತೇನೆ. ನನ್ನ ನೆಚ್ಚಿನ ಬಂಧುಗಳೇ, ಕಾರ್ಗಿಲ್ ವಿಜಯೋತ್ಸವ ಅಣ್ಣವರು ಹೇಳ್ತಿದ್ರು, ಬಹಳ ಸಂತೋಷ ಆಯಿತು ಕೇಳಿದಾಗ. ಪ್ರೇರಣಾ ಸಂಸ್ಥೆಯಿಂದ ನಡೆದಂಥ ಪ್ರಥಮ ಕಾರ್ಯಕ್ರಮ ಕಾರ್ಗಿಲ್ ಕಾರ್ಯಕ್ರಮ. ಅದು ಯಾವ ಸಂದರ್ಭದಲ್ಲಿ ಅಂದ್ರೆ ಯುದ್ಧ ನಡೀತಿದ್ದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಅಂದಿನಿಂದ ಹಿಡಿದು ಇಂದಿನವರೆಗೂ ಒಂದೇ ಒಂದು ವರ್ಷ ತಪ್ಪಿಸದೆ ಈ ವಿಜಯೋತ್ಸವವನ್ನು ಆಚರಿಸ್ತಾ ಬಂದು ಕಾರ್ಗಿಲ್ ಯುದ್ಧ ನಡೀತಾ ಇರುವಂಥ ಸಂದರ್ಭದಿಂದ ಹಿಡಿದು ಗೆದ್ದ ಸಂದರ್ಭದವರೆಗೂ ನಿರಂತರವಾಗಿ ಈ ಸಂಸ್ಕೃತಿ, ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಬಂದಿದ್ದಾರೆ ಅಂತ ಹೇಳಿದಾಗ ಸಂತೋಷ ಆಯಿತು. ನಮ್ಮ ಒಂದು ಕಾಲದಲ್ಲಿ ಫೀಲ್ಡ್ ಮಾರ್ಷಲ್ ಆಗಿದ್ದಂಥ ಕೆ ಎಂ ಕಾರ್ಯಪ್ಪ ಅವರು ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಅವರಿಗೆ ಒಂದು ಪತ್ರವನ್ನು ಬರೆದಿದ್ರು. ಆ ಪತ್ರದಲ್ಲಿ ಬಹಳ ದುಃಖದಿಂದ ಹೇಳ್ಕೊಳ್ತಾ ಇದ್ರು. ಕಾರ್ಯಪ್ಪ ಅವರು ಬರೀತಾರೆ, Only at the times of war and not before, God and soldiers all adore. When war is over and everything is righted, God is forgotten and soldiers are slighted. ಬಹಳ ದುಃಖದಿಂದ ಬರೆದಂಥ ಮಾತವರು. ಸಂಕಟ ಬಂದಾಗ ಮಾತ್ರ ವೆಂಕಟರಮಣನೇ ನೆನಪಾಗುತ್ತೆ ನಮ್ಮ ಜನರಿಗೆ, ಯುದ್ಧ ಬಂದಾಗ ಮಾತ್ರ ಸೈನಿಕರು ನೆನಪಾಗುತ್ತೆ. ಸಂಕಟ ಕಳೆದ ನಂತರ ನೆನಪಿಸ್ಕೊಳ್ಳಿಕ್ಕೆ ವೆಂಕಟರಮಣನು ಬೇಡ, ಯುದ್ಧ ಮುಗಿದ ನಂತರ ನಾವು ಆರಾಧಿಸ್ಲಿಕ್ಕೆ ನಮಗೆ ಸೈನಿಕರು ಬೇಡ ಅಂತ ಪರಿಸ್ಥಿತಿನಲ್ಲಿ ಭಾರತೀಯರಿದ್ದೀವಿ ಅಂತ ಬಹಳ ದುಃಖದಿಂದ ಅವರು ಬರೆದಂಥ ಪತ್ರ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಅವರಿಗೆ. ಬಹುಶಃ ನಮ್ಮ ಇಬ್ಬರೂ ಮಾರ್ಷಲ್ಗಳು ಇವತ್ತಿಲ್ಲಿ ಬಂದಿದ್ರೆ ಬಹಳ ಹೆಮ್ಮೆ ಪಡ್ತಿದ್ರು ಅನ್ನೋ ಕಾರಣ, ಇಲ್ಲಿನ ಜನಕ್ಕೆ, ಭಾರತೀಯರಿಗೆ ಇವತ್ತು ಸೈನಿಕರ ನೆನಪಿಸ್ಕೊಳ್ಬೇಕಂದ್ರೆ ಯುದ್ಧ ಆಗಬೇಕು ಅಂತ ಅವಶ್ಯಕತೆ ಇಲ್ಲ. ನಮ್ಮ ಭಾರತದ ಸೈನಿಕರು ಯುದ್ಧ ಗೆದ್ದು ಇಪ್ಪತ್ತಾರು ವರ್ಷಗಳು ಕಳೆದಿದ್ದಾವೆ ಅನ್ನೋ ಒಂದು ಎಚ್ಚರ ಸಾಕು. ಇಪ್ಪತ್ತಾರು.
ವರ್ಷಗಳ ನಂತರವೂ ದಾವಣಗೆರೆಯಲ್ಲಿ ಇಷ್ಟು ಜನ ಸೇರಿಕೊಂಡು ನಮ್ಮ ಸೈನಿಕರನ್ನು ನೆನಪಿಸ್ಕೊಳ್ಳುವಂತ ಕಾರ್ಯ ಮಾಡ್ತೀವಲ್ಲ, ಇದು ಭಾರತೀಯತೆ. ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸುವುದೇ ನಮ್ಮ ಸೈನಿಕರ ಪರಾಕ್ರಮ ಪರಂಪರೆ ನೆನಪಿಸ್ಕೊಳ್ಳಿಕ್ಕೆ. ಇದು ಸದಾಕಾಲ ಸಲ್ಲಬೇಕಾದ, ನಿಲ್ಲಬೇಕಾದ ವಿಶೇಷತೆ ಇತ್ತಿನ ಶತಕಗಳಲ್ಲಿ ನಿತ್ಯಾವಾಹನೆ ಮಾಡಿಕೊಳ್ಳಲೇಬೇಕಾದಂಥ ವಿಷಯ ಭಾರತದ ಸೈನಿಕರ ಪರಾಕ್ರಮ ಪರಂಪರೆ. ಪರಾಕ್ರಮ ಪರಂಪರೆಯ ರಕ್ಷಣೆ ಕ್ಷಾತ್ರ ದೇಶವನ್ನ ನಿದರ್ಶನವಾಗಿ ನಿಂತಂತನೆಲ್ಲ ನಮ್ಮ ಭಾರತ ದೇಶ. ಇಡೀ ಮನುಕುಲದ ಆದಿ ಸಾಹಿತ್ಯವಾದಂಥ ವೇದಗಳೇ ಆ ಪರಾಕ್ರಮ ಪರಂಪರೆಯನ್ನು ಕೊರಳೆತ್ತಿ ಸಾರ್ತವೆ. ನಮ್ಮ ರುದ್ರಾಧ್ಯಾಯದ ವೇದವಾಕ್ಯಗಳು ಆರಾತೆ ಗೋದ್ನ ಋತಪುರುಷಜ್ಞ ಕ್ಷೇದ್ವೀರಾಯುಷಂ ನಮಸ್ಮೇತಿ ಅಸ್ತು. ಭಗವಂತನಿಗೆ ಕರೆ ಕೊಟ್ರಿ ನಾವು. ಗೋವನ್ನು ಆರಾಧಿಸುವಂತ ಈ ಭೂಮಿಯನ್ನು ರಕ್ಷಣೆ ಮಾಡುವ ಗೋವಂಚಕರನ್ನ ನಾಶ ಮಾಡಿ ಈ ನೆಲವನ್ನ ಕಾಪಾಡು ಬಾರಪ್ಪ ಅಂತ ರುದ್ರನಿಗೆ ಆಹ್ವಾನವನ್ನು ನೀಡಿದವರು ನಾವು. ರುದ್ರಾಭಿಷೇಕದ ಸಂದರ್ಭದಲ್ಲಿ ಮೃತ್ಯುವೇ ಸ್ವಾಹ, ಮೃತ್ಯುವೇ ಸ್ವಾಹ, ಮೃತ್ಯುವೇ ಸ್ವಾಹ ಅಂತ ಮೃತ್ಯುವಿಗೆ ಹವಿಸ್ಸನ್ನು ನೀಡ್ತೀವಿ. ಏನಕ್ಕೆ? ಸಮಯ ಬಂದೇ ರಾಷ್ಟ್ರ ರಕ್ಷಣೆಯ ಸಂದರ್ಭಕ್ಕೆ ಮೃತ್ಯುವನ್ನು ಕೂಡ ಮಹಾನವಮಿ ಎಂದು ಮಡಿಯುವಂತ ಪರಂಪರೆ ನಮಗೆ ಧರಿಸಿಕೊಡಪ್ಪ ಭಗವಂತ ಅಂತ ಕೇಳಿಕೊಂಡವರು ನಾವು. ನಿರ್ಮಿಸಿರುವಂತ ದೇಶ ಇದು, ಅದರ ರಕ್ಷಣೆಯನ್ನು ಭಗವಂತನೇ ಮಾಡಿಕೊಂಡಿದ್ದಾನೆ. ನಮ್ಮ ಭಾರತದ ರಕ್ಷಣೆಯನ್ನು ಮಾಡಿಕೊಳ್ಳಿಕ್ಕೆ ಮೂರು ದಿಕ್ಕುಗಳಲ್ಲೂ ಸಾಗರಗಳು ನಿಂತಿದ್ದಾವೆ ಸಜ್ಜಾಗಿ. ಒಂದು ಕಡೆ ಅರಬ್ಬಿ ಸಮುದ್ರ, ಮೂಲ ಹೆಸರು ರತ್ನಾಕರ. ಮತ್ತೊಂದು ಕಡೆ ಬಂಗಾಳ ಬಂಗಾಳ ಕೊಲ್ಲಿ, ಬೇ ಆಫ್ ಬೆಂಗಾಲ್, ಮೂಲ ಹೆಸರು ಮಹೋದಧಿ. ಇನ್ನೊಂದು ಕಡೆ the Indian ocean, Hindu Mahasagara, ಅದಕ್ಕೆ ಮೂಲ ಹೆಸರು ನಮ್ಮ ಶಾಸ್ತ್ರಗಳಲ್ಲಿ ಪ್ರಶಾಂತ ಸಾಗರ. ಉತ್ತರದ ದಿಕ್ಕೆ ಹಿಮಾಲಯದ ಪರ್ವತ ಶ್ರೇಣಿಗಳು. ವಿಷ್ಣು ಪುರಾಣದಲ್ಲೇ ಆರಕ್ಷಿತಗೊಂಡಿರುವಂತ ಭೂಭಾಗವನ್ನು ವರ್ಣಿಸ್ತಾ ನಮ್ಮ ಪೂರ್ವಿಕರು ಪುಂಖಾನುಪುಂಖವಾಗಿ ಈ ದೇಶದ ಗುಣಗಾನವನ್ನ ಮಾಡಿದ್ರು. ಉತ್ತರ ಮಿತ್ ಸಮುದ್ರಸ್ಯ ಹಿಮ ಹಿಮದೃಶ್ಚೈವ ದಕ್ಷಿಣ ವರ್ಷಂ ತದ್ ಭಾರತಂ ನಾಮ ಭಾರತೀಯತ್ರ ಸಂತತಿ. ಉತ್ತರದಲ್ಲಿ ಉತ್ತುಂಗ ಹಿಮಾಲಯ, ದಕ್ಷಿಣದಲ್ಲಿ ಅಗಾಧ ಶರದಿ, ಮೇಲೆ ಕಿರೀಟ ಪ್ರಾಯಿಮವಂತ, ಕೆಳಗೆ ನಿಲುಸಿಂದು ಜಲಸ್ಪರ್ಶ, ತನ್ಮಧ್ಯೆ ಕಂಗೊಳಿಸ್ತಿರುವಂತ ರಾಷ್ಟ್ರ ಯಾವುದು ಅಂತ ಕೇಳಿದ್ರೆ ಅದು ನಮ್ಮ ಭಾರತ ವರ್ಷ. ಆ ಭಾರತ ವರ್ಷದ ಹಿರಿಮೆ, ಅಷ್ಟು ಸುಂದರ ಭೂಭಾಗ, ರಕ್ಷಣೆಗೆ ಬೇಕಾದಂತ ಎಲ್ಲ ಸಜ್ಜು ಏರ್ಪಾಟುಗಳು ಭಗವಂತ ಮಾಡಿಕೊಟ್ಟಿದ್ದಾನೆ. ಆದ್ರೆ ಇವತ್ತು ಅಂತ ದೇವ ನಿರ್ಮಿತವಾದಂತ ಈ ದೇವಭೂಮಿ ಭಾರತದ ರಕ್ಷಣೆ ಹೊಣೆಗಾರಿಕೆ ನಮ್ಮ ಸೈನಿಕರ ಹೆಗಲ ಮೇಲಿದೆ. ಭಾರತದ ಗಡಿಗಳನ್ನ ರಕ್ಷಣೆ ಮಾಡೋದಷ್ಟು ಸಾಮಾನ್ಯ ಅಲ್ಲ. ಯಾಕೆ ನಮ್ಮ ದೇಶದ ಸೈನಿಕರು ಬೇರೆಲ್ಲ ಸೈನಿಕರಿಗಿಂತ ಬೇರೆ ಸ್ಥಾನದಲ್ಲೇ ಕಾಣಿಸ್ತಾರಂದ್ರೆ, ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಇಂಟರ್ನ್ಯಾಷನಲ್ ಬಾರ್ಡರ್ ಅನ್ನು ಹೊಂದಿರುವಂತ ಸ್ಥಾನದಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಭಾರತ ನಿಲ್ಲುತ್ತೆ. ನಮ್ಮ ನೂರ ಆರು ಕಿಲೋಮೀಟರ್ ಗಡಿಗಳನ್ನ ನಾವು ಅಫ್ಘಾನಿಸ್ತಾನ ಜೊತೆ ಹಂಚ್ಕೊಂತೀವಿ. Wakhan border may not be an active border, but we still consider it as part of India, so we still consider it as a border of India. Therefore one hundred six kilometres border with Afghanistan. ಅದನ್ನ ಬಿಟ್ಟು ಇನ್ನು ಉಳಿದಂತ ಸುಮಾರು ಏಳ್ನೂರು ಕಿಲೋಮೀಟರ್ಗಳ ಬಾರ್ಡರ್ ನಾವು ಭೂತಾನ್ ಜೊತೆ ಹಂಚ್ಕೊಂತೀವಿ. ಒಂದೂವರೆ ಸಾವಿರ ಕಿಲೋಮೀಟರ್ ಬಾರ್ಡರ್ ಅನ್ನ ಮಯನ್ಮಾರ್ ಜೊತೆ ಹಂಚ್ಕೊಂತೀವಿ. ಒಂದೂವರೆ ಸಾವಿರ ಕಿಲೋಮೀಟರ್ ಬಾರ್ಡರ್ ನಮಗೆ, ಎರಡೂವರೆ ಸಾವಿರ ಕಿಲೋಮೀಟರ್ ಬಾರ್ಡರ್, ಸಾವಿರ ಕಿಲೋಮೀಟರ್ಗಳ ಬಾರ್ಡರ್ ನಮಗೆ ಚೀನಾ ಜೊತೆ ಇದೆ. ಚೀನಾ ಭಾರತಕ್ಕೆ ಲಿಂಕೇ ಇರಲಿಲ್ಲ. ಮಧ್ಯದಲ್ಲಿದ್ದಂತ ವಿಯೆಟ್ನಾಂ ಅನ್ನ ಯಾರಿಗೂ ಗೊತ್ತಾಗದ ಹಾಗೆ ಸುಮ್ಮನೆ ಇದ್ದಂತ ವಿಯೆಟ್ನಾಂ ಅನ್ನ ತನ್ನ ತೆಕ್ಕೆಗೆ ತಗೊಂಡ ಕಾರಣ ಚೀನಾ ಮತ್ತು ಭಾರತದ ಮಧ್ಯದಲ್ಲಿ ಒಂದು ಗೆರೆ ಬಂದಿದೆ ಇವತ್ತಿನ ದಿನ. ಅದನ್ನೂ ಮೀರಿ ನಮಗೆ ಸುಮಾರು ನಾಲ್ಕು ಸಾವಿರ ಕಿಲೋಮೀಟರ್ ಬಾರ್ಡರ್ ಬಾರ್ಡರ್ಗಳನ್ನ ನಾವು ಮತ್ತು ದೇಶಗಳ ಜೊತೆ ಹಂಚ್ಕೊಂತೀವಿ, ಬಾಂಗ್ಲಾದೇಶದ ಜೊತೆಗೆ. ಒಟ್ಟು ಭಾರತದ ಬಾರ್ಡರ್ ಹದಿನೈದು ಸಾವಿರದ ನೂರ ಆರು ಕಿಲೋಮೀಟರ್ಗಳ ಬಾರ್ಡರ್ ನಮ್ಮದು. ಇದರಲ್ಲಿ ಭೂತಾನ್ ನಮ್ಮ ಪರವಾಗಿದೆ. ನಮಗೆ ನಮ್ಮ ನಿರಂತರವಾಗಿ ಭಾರತದ ಪರವಾಗಿರುವಂಥ ದೇಶ ಭೂತಾನ್, ಫ್ರೆಂಡ್ಲಿ ನೇಷನ್. ಅಫ್ಘಾನಿಸ್ತಾನ ಒಂದು ರೀತಿಯಲ್ಲಿ ನ್ಯೂಟ್ರಲ್. ಈಗ ತಾಲಿಬಾನ್ ಆಳ್ವಿಕೆ ಬಂದಿದೆ, ಅದು ನಮ್ಮ ವಿರುದ್ಧ ಇರಬೇಕಿತ್ತು, ಆದ್ರೆ ತಾಲಿಬಾನ್ ಪಾಕಿಸ್ತಾನವನ್ನೇ ಮಟ್ಟ ಹಾಕ್ಲಿಕ್ಕೆ ಸಿದ್ಧವಾಗಿರೋದ್ರಿಂದ ಒಂದು ರೀತಿ ನ್ಯೂಟ್ರಲ್. ಉಳಿದಂತ ಬಾರ್ಡರ್ಗಳು ಯಾವ್ಯಾವೆಲ್ಲ ಇದ್ದಾವೆ ಎಲ್ಲವೂ ಚೀನಾದಿಂದ ಹಿಡಿದು ಪಾಕಿಸ್ತಾನ, ಬಾಂಗ್ಲಾದೇಶದವರೆಗೂ ಸುಮಾರು ಹದಿನೈದು ಸಾವಿರದ ನೂರ ಆರು ಕಿಲೋಮೀಟರ್ಗಳಲ್ಲಿ ಹದಿಮೂರು ಸಾವಿರ ಕಿಲೋಮೀಟರ್ಗಳ ಗಡಿ ಬೆಂಕಿ. ನಮ್ಮ ಸೈನಿಕರು ಕಣ್ಣು ಮಿಟುಕಿಸ್ತಾ ಕಾಯಬೇಕು ಆ ಬಾರ್ಡರ್ಗಳನ್ನ. ಯಾವ ರೀತಿ ಬಂದು ಯಾರು ಯುದ್ಧ ಸಾರ್ತಾರೆ ಗೊತ್ತಿಲ್ಲ, ಯಾವ ಭಯೋತ್ಪಾದಕರು ಎಲ್ಲಿಂದ ನುಸುಳಿ ಬರ್ತು ಬರ್ತಾರೆ ಗೊತ್ತಿಲ್ಲ, ಯಾವ ರೀತಿ ಬರ್ತಾರೆ ಗೊತ್ತಿಲ್ಲ, ಎಷ್ಟು ಜನ ಬರ್ತಾರೆ ಗೊತ್ತಿಲ್ಲ, ಯಾವ ರೂಪದಲ್ಲಿ ಬರ್ತಾರೆ ಗೊತ್ತಿಲ್ಲ. ಎಲ್ಲವನ್ನು ಗಮನಿಸ್ತಾ ನಿರಂತರವಾಗಿ ನಮ್ಮ ಸೈನಿಕರು ಕಾದು ನಿಂತಿರಬೇಕು. ಈ ಬಾರ್ಡರ್ಗಳನ್ನು ಕಾಯುವಿಕೆಯಲ್ಲಿ ನಮ್ಮ ಸೈನಿಕರು ನಿರಂತರವಾಗಿ ತಮ್ಮ ಕಾರ್ಯವನ್ನು ಯಶಸ್ವಿಗೊಳಿಸಿದ್ದಾರೆ. ಮತ್ತು ನಮ್ಮ ಬಾರ್ಡರ್ಗಳು ಸಾಮಾನ್ಯ ಅಲ್ಲ, ಒಂದು ರೀತಿ ಇದ್ದ ಬಾರ್ಡರ್ ಮತ್ತೊಂದು ರೀತಿಯಲ್ಲಿ ಇರೋದಿಲ್ಲ. ಬೇರೆ ಎಲ್ಲ ಸೈನಿಕರು ತಮ್ಮ ನೇರ ನೆಲದಲ್ಲಿ ಯುದ್ಧ ಮಾಡ್ತಿದ್ರೆ ನಮ್ಮ ಯುದ್ಧ ಮಾಡ್ಲಿಕ್ಕೆ ನೇರ ನೆಲ ಇಲ್ಲ. ಒಂದು ಕಡೆ ಪರ್ವತ ಶ್ರೇಣಿಗಳು ತುಂಬಿರ್ತಾವೆ, ಆ ಪರ್ವತ ಶ್ರೇಣಿಗಳ ಮೇಲೆ ಮಂಜಿನ ಗುಡ್ಡೆಗಳು ತುಂಬಿರ್ತಾವೆ. ಒಂದು ಕಡೆ ರೇಗಿಸ್ತಾನದಲ್ಲಿ ನಿಂತು ಯುದ್ಧ ಮಾಡುವಂತ ಪರಿಸ್ಥಿತಿ ಬರುತ್ತೆ. ಆದ್ರೆ ಭಾರತ ಸೈನಿಕರನ್ನ ನೋಡಿದಾಗ ಏನಕ್ಕೆ ಹೆಮ್ಮೆ ಆಗೋದು ಅಂದ್ರೆ, ನಮ್ಮ ಇದೇ ಭಾರತದ ಜವಾನನನ್ನ ಮೈನಸ್ ಟ್ವೆಂಟಿ ಡಿಗ್ರಿ ಸೆಂಟಿಗ್ರೇಡ್ ಇರುವಂತ ಸಿಯಾಚಿನ್ ಗಡಿನಲ್ಲಿ ನಿಲ್ಲಿಸಿದ್ರು ಕೂಡ ಗಡಿ ಕಾಯಬಲ್ಲ ಅದೇ ಸೈನಿಕರನ್ನ ಎರಡು ತಿಂಗಳ ನಂತರ ಸಿಯಾಚಿನ್ನಿಂದ ಇಳಿಸ್ಕೊಂಡು ಬಂದು ರಾಜಸ್ಥಾನದಲ್ಲಿ ನಿಂತ್ಕೊಂಡು ಪ್ಲಸ್ ಸಿಕ್ಸ್ಟಿ ಡಿಗ್ರಿನಲ್ಲಿ ಹೋರಾಡುವಂದ್ರು ಕೂಡ ಗನ್ ಹಿಡಿದು ಗರ್ಜಿಸಬಲ್ಲಂತ ತಾಕತ್ತಿರೋದು ನಮ್ಮ ಭಾರತದ ಸೈನಿಕರಿಗೆ. ಅದಕ್ಕೆ ಹೆಮ್ಮೆ ನಮಗೆ. ಇಷ್ಟು ವರ್ಷ ತಾವು ಗಡಿಯನ್ನ ಕಾದುಕೊಂಡು ಬಂದಿದ್ದಾರೆ, ಭಾರತದ ರಕ್ಷಣೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಇದುವರೆಗೂ ಭಾರತವನ್ನ ಸೋಲಿಸದೇ ಇರುವಂತ ಯಾವ್ದಾದ್ರೂ ಇನ್ಸ್ಟಿಟ್ಯೂಷನ್ ಭಾರತದಲ್ಲಿದ್ರೆ ಅದು ಆರ್ಮಿ ಮಾತ್ರ. ಈ ದೇಶದಲ್ಲಿ ಆಗಾಗ ವಿಜ್ಞಾನ ಸೋತಿರ್ಬೋದು, ಈ ದೇಶದಲ್ಲಿ ಆಗಾಗ ಶಿಕ್ಷಣ ಸೋತಿರ್ಬೋದು, ಈ ದೇಶದಲ್ಲಿ ಆಗಾಗ ವೈದ್ಯಕೀಯ ರಂಗವೂ ಸೋತಿರ್ಬೋದು. ಆದ್ರೆ ಇವತ್ತಿಗೂ ಭಾರತವನ್ನ ಒಂದೇ ಒಂದು ಬಾರಿ ಸೋಲಿಸದೇ ಇರುವಂತ ಏಕೈಕ ಇನ್ಸ್ಟಿಟ್ಯೂಷನ್ ಅದು ನಮ್ಮ ಭಾರತದ ಸೈನಿಕರು ಮಾತ್ರ, ನಮ್ಮ ಜವಾನರು ಮಾತ್ರ. ಅಕಸ್ಮಾತ್ ಸೋತಿದ್ದರೆ ಸೋತಿದ್ದು ನಮ್ಮ ಸೈನಿಕರಲ್ಲ, ನಮ್ಮ ನಾಯಕರ ಮೂರ್ಖತನ ಸೋತಿದೆ ಅಷ್ಟೇ. ಹೋರಾಡಿದ್ದಾರೆ, ನಿರಂತರ ಹೋರಾಡಿದ್ದಾರೆ. ಭಾರತಕ್ಕೆ ಸ್ವತಂತ್ರ ಬಂದ ಕೂಡಲೇ ಸಾವಿರದ ಒಂಬೈನೂರ ನಲವತ್ತೇಳು ಭಾರತಕ್ಕೆ ಆಗುತ್ತಾನೆ ಸ್ವತಂತ್ರ ಬಂತು. ನಮ್ಮಿಂದಲೇ ಒಂದು ಭೂಭಾಗವನ್ನು ತಗೊಂಡು ಹೋಗಿ ಪಾಕಿಸ್ತಾನ ನಿರ್ಮಾಣ ಆಯಿತು. ಅಖಂಡವಾಗಿದ್ದಂತ ಭಾರತ ತ್ರಿಖಂಡಗೊಳ್ತು. ಅದೇ ವರ್ಷ ಸಾವಿರದ ಒಂಬೈನೂರ ನಲವತ್ತೇಳು ಪಾಕಿಸ್ತಾನ ಪ್ರಥಮ ಯುದ್ಧವನ್ನು ಭಾರತದ ವಿರುದ್ಧ ಸಾರಿತು. ನಮ್ಮ ಸೈನಿಕರು ಒಂದೊಂದಿಂಚು ಕಾಪಾಡಿಕೊಳ್ತಾ ಪಾಕಿಸ್ತಾನಿಯರನ್ನ ಯುದ್ಧದಲ್ಲಿ ಮೆಟ್ಟು ಹಾಕಿದ್ರು. ಇಡೀ ಭಾರತದ ಸೈನ್ಯ ಯುದ್ಧದಲ್ಲಿ ಗೆಲ್ತು. ಮೇಜಿನ ಒಪ್ಪಂದದಲ್ಲಿ ನಮ್ಮ ನಾಯಕರು ಸೋತರು. ಅವತ್ತು ಪ್ರಥಮ ಬಾರಿಗೆ ನಮ್ಮ ನಾಯಕರು ಸೋತಿದ್ದು. ಅಲ್ಲಿಗೂ ಸುಮ್ಮನಾಗ್ಲಿಲ್ಲ. ಸಾವಿರದ ಒಂಬೈನೂರ ಅರವತ್ತೆರಡಕ್ಕೆ ಚೀನಾ ನಮ್ಮ ವಿರುದ್ಧ ಯುದ್ಧಕ್ಕೆ ಬಂತು. ಚೀನಾ ಯುದ್ಧಕ್ಕೆ ಬಂದಂತ ಸಂದರ್ಭದಲ್ಲಿ ಹಿರಿಯರಿಬ್ಬರು ಹೇಳಿದ್ದಾರೆ, ಯಾವ ರೀತಿ ಪರಿಸ್ಥಿತಿ ಇತ್ತು, ಹಾಕೊಳ್ಳಿಕ್ಕೆ ಗ್ಲೌಸ್ ಇಲ್ಲ, ತೊಡಲಿಕ್ಕೆ ಬೂಟ್ಸ್ಗಳು.
ಇಲ್ಲ, ವೆಪನ್ಸ್ಗಳು ಕೆಲಸ ಮಾಡ್ತಿಲ್ಲ. ಯುದ್ಧ ಸೋತಿದ್ದು ನಮ್ಮ ಸೈನಿಕರಲ್ಲ, ನಮ್ಮ ಸೈನಿಕರ ಯುದ್ಧವನ್ನ ಯಾವ ರೀತಿ ಮಾಡಿದ್ದಾರೆ, ಚೀನಿ ಸೈನಿಕರ ವಿರುದ್ಧವಾಗಿ ಅವರು ತೋರಿದಂತ ಪ್ರತಿರೋಧ ಯಾವ ಮಟ್ಟಕ್ಕಿತ್ತು, the kind of resistance. ಒಬ್ಬ ಸೈನಿಕ ಸಾಕಾದ, ಒಬ್ಬ ಸೈನಿಕ ರೈಫಲ್ ಮ್ಯಾನ್ ಜಸ್ವಂತ್ ಸಿಂಗ್ ರಾವತ್ ನುರಾಂಗ್ ಪೋಸ್ಟ್ ನಲ್ಲಿ ಒಬ್ಬ ನಿಂತಿದ್ದಾನೆ. ಎದುರುಗಡೆಯಿಂದ ಚೀನಿ ಸೈನಿಕರ ದಂಡು ಎದುರಿಗೆ ಬರ್ತಿದೆ. ಮೇಲಿನ ಆಫೀಸರ್ಸ್ ಗಳಿಗೆ ವಿಷಯವನ್ನು ತಲುಪಿಸ್ತಾರೆ, ಸರ್ ಇಲ್ಲೊಂದು ಓಪನಿಂಗ್ ಸೃಷ್ಟಿ ಆಗ್ತಿದೆ, ಇಲ್ಲಿ ನನ್ನ ಜೊತೆ ಯಾರು ಸೈನಿಕರಿಲ್ಲ, ಎದುರುಗಡೆಯಿಂದ ಚೀನಿ ಸೈನಿಕರ ದಂಡು ಎದುರಿಗೆ ಬರ್ತಿದೆ, ಜನರನ್ನ ಕಳಿಸಿ. ಮೇಲಧಿಕಾರಿಗಳು ಉತ್ತರ ಕೊಡ್ತಾರೆ, ಅಪ್ಪ ನಮ್ಮ ಹತ್ರ ಕಳಿಸ್ಲಿಕ್ಕೆ ಜನರು ಇಲ್ಲ, ಯುದ್ಧ ಮಾಡ್ಲಿಕ್ಕೆ ಆಯುಧಗಳು ಇಲ್ಲ, ಪೋಸ್ಟ್ ಬಿಟ್ಬಿಟ್ಟು ವಾಪಸ್ ಬಾ, ಒಂದು ಗಡಿ ತಾನೆ ಹೋದ್ರೆ ಹೋಗ್ಲಿ ಅಂತ ಹೇಳಿದ್ರು. ಜಸ್ವಂತ್ ಸಿಂಗ್ ರಾವತ್ ಮೇಲಧಿಕಾರಿಗಳಿಗೆ ಉತ್ತರ ಕೊಡ್ತಾರೆ, ನೋ ಸಾಬ್, ಬರೋದಿಲ್ಲ, ಮೇನೆ ಇಸ್ ನಮಕ್ ಕಿ ಕಸಂ ಕಾಯೆ, ಈ ಮಣ್ಣನ್ನ ಮುಟ್ಟಿ ಈ ಮಣ್ಣಿನ ಅನ್ನವನ್ನ ಹಿಡಿದು ಉಪ್ಪನ್ನ ತಿಂದಿದ್ದೀನಿ ನಾನು, ಈ ಮಣ್ಣಿಗೆ ದ್ವೇಷ ಬಗೆಯುವಂತಿಲ್ಲ, ಈ ಮಣ್ಣಿಗೋಸ್ಕರ ಹೋರಾಡ್ತೀನಿ, ಸತ್ರೆ ಇದೇ ಪೋಸ್ಟ್ನಲ್ಲಿ ಸಾಯ್ತೀನಿ, ಬದುಕೆ ಬಂದ್ರೆ ಇದನ್ನು ಉಳಿಸ್ಕೊಂಡು ಬರ್ತೀನಿ, ವಾಪಸ್ಸಂತೂ ಹಿಂತಿರುಗಿ ಬರೋದಿಲ್ಲ. ಹೇಳಿದಂತೆ ನೆರವೇರಿಸಿದ್ರು. ಒಬ್ಬ ಜಸ್ವಂತ್ ಸಿಂಗ್ ರಾವತ್ ಒಂದು ಗುಡ್ಡಕ್ಕೆ ಹೋಗ್ತಾರೆ, ಗುಡ್ಡದಿಂದ ಫೈರಿಂಗ್ ಮಾಡ್ತಾರೆ, ಅಲ್ಲಿಂದ ಮತ್ತೊಂದು ಶಿಖರಕ್ಕೆ ಏರ್ ಬರ್ತಾರೆ, ಆ ಶಿಖರದಲ್ಲಿ ನಿಂತು ಮತ್ತೆ ಫೈರಿಂಗ್ ಮಾಡ್ತಾರೆ. ಒಂದು ಪೀಕಿನಿಂದ ಇನ್ನೊಂದು ಪೀಕಿಗೆ ಓಡಾಡ್ತಾ ಓಡಾಡ್ತಾ ಯುದ್ಧ ಮಾಡ್ತಿರಬೇಕಾದ್ರೆ ಇಬ್ಬರು ಕುರಿ ಕಾಯುವಂತ ಹೆಣ್ಣು ಮಕ್ಕಳು, ಶೈಲಾ ಮತ್ತೆ ನೂರ ಎಂಬ ಪುಟ್ಟ ಪುಟ್ಟ ಲಂಗಾದೋಣಿ ತೊಟ್ಟಿದ್ದಂತ ಹೆಣ್ಣು ಮಕ್ಕಳು ಬಂದು ನೋಡ್ತಾರೆ, ಯಾರೋ ಒಬ್ಬ ಭಾರತದ ಜವಾನ ಆ ಗುಡ್ಡದಿಂದ ಈ ಗುಡ್ಡಕ್ಕೆ ಓಡ್ತಾ ಓಡ್ತಾ ಫೈರಿಂಗ್ ಮಾಡ್ತಿದ್ದಾನೆ, ಅವನಿಗೆ ಸಹಾಯಕ್ಕೆ ಯಾರು ಇಲ್ಲ. ಆ ಇಬ್ಬರು ಹೆಣ್ಣು ಮಕ್ಕಳು ಸಜ್ಜಾಗ್ತಾರೆ. ಸತ್ತು ಬಿದ್ದಂತ ಸೈನಿಕರ ಹತ್ರ ಇದ್ದಂತ ಬುಲೆಟ್ಸ್ಗಳು, ಅವರ ವೆಪನ್ಸ್ಗಳನ್ನ ಎತ್ಕೊಂಡು ಬಂದು ಈ ಜವಾನನಿಗೆ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಒಬ್ಬ ಜವಾನ ಒಬ್ಬ ಜವಾನ ರೈಫಲ್ ಮ್ಯಾನ್ ಜಸ್ವಂತ್ ಸಿಂಗ್ ರಾವತ್ ಮಾಡಿದಂತ ಯುದ್ಧ, ಒಬ್ಬ ಸೈನಿಕ ನಿಂತು ಎಪ್ಪತ್ತೆರಡು ಗಂಟೆಗಳ ಕಾಲ ಚೀನಿ ಸೈನಿಕರನ್ನ ತಡೆದು ನಿಲ್ಲಿಸ್ತಾರೆ. ಎದುರಿಗೆ ಚೀನಿ ಸೈನಿಕರ ಗಾಬರಿ. ಚೈನಾದ ಮೇಲಧಿಕಾರಿಗಳು ಅವರ ಸೈನಿಕರಿಗೆ ಕೇಳ್ತಾರೆ, ಏನ್ ಎಲ್ಲಾ ಗಡಿಗಳನ್ನ ಅಷ್ಟು ಸುಲಭವಾಗಿ ಗೆಲ್ತಿದ್ದೀವಿ, ಇದೊಂದು ಗಡಿ ಗೆಲ್ಲಲಿಕ್ಕೆ ಯಾಕೆಷ್ಟು ಸಮಯ? ಉತ್ತರ ಕೊಡ್ತಾರೆ, ನೂರಾಂಗ್ ಪೋಸ್ಟ್ ನಲ್ಲಿ ಬಹಳ ಜನ ಭಾರತದ ಸೈನಿಕರು ನಿಂತಿರಬೇಕು ಸರ್, ಬಹಳ ವಿರುದ್ಧವಾದಂತ ಪ್ರತಿರೋಧ ತೋಡ್ತಿದ್ದಾರೆ, ಯುದ್ಧ ಗೆಲ್ಲಲಿಕ್ಕೆ ಆಗ್ತಿಲ್ಲ. ಹೆಲಿಕಾಪ್ಟರ್ಗಳನ್ನ ತರಿಸಿದ್ರು. ಏರಿಯಲ್ ವ್ಯೂನಿಂದ ನೋಡೋಣ ಎಷ್ಟು ಜನ ಸೈನಿಕರು ನಿಂತಿದ್ದಾರೆ. ಚೀನಾದ ಹೆಲಿಕಾಪ್ಟರ್ಗಳು ಬರ್ತಾವೆ, ಏರಿಯಲ್ ವ್ಯೂನಲ್ಲಿ ನೋಡಿದ್ರೆ ಒಬ್ಬ ಒಬ್ಬ ಸೈನಿಕ ಒಂದು ಗುಡ್ಡದಿಂದ ಇನ್ನೊಂದು ಗುಡ್ಡಕ್ಕೆ ಹೋಗ್ತಾನೆ. ಎಪ್ಪತ್ತೆರಡು ಗಂಟೆಗಳ ಕಾಲ ಊಟ ಇಲ್ಲ, ನಿದ್ದೆ ಇಲ್ಲ, ನೀರಿಲ್ಲ, ಓಡ್ತಿದ್ದಾನೆ, ಹೋರಾಡ್ತಿದ್ದಾನೆ, ಆಯಾಸ ಬಂದ್ರು ಬಿದ್ರು ಎದ್ದು ಬಂದು ದೇಶಕ್ಕೋಸ್ಕರ ಹೋರಾಡ್ತಿದ್ದಾನೆ. ನೋಡಿದಂತ ಚೀನಿ ಸೈನಿಕರ ಗಾಬರಿ ಆಯ್ತು. ಒಬ್ಬ ಸೈನಿಕ ಇಷ್ಟು ಇಷ್ಟು ಗಂಟೆಗಳ ಕಾಲ ನಮ್ಮನ್ನು ತಡೆದು ನಿಲ್ಲಿಸದ್ನ. ಆದೇಶ ಕೊಟ್ಟರು ಚೀನಿ ಸೈನಿಕರಿಗೆ ಮೇಲಧಿಕಾರಿಗಳು, ಅವನ ಕತ್ತನ್ನು ಕತ್ತರಿಸ್ಕೊಂಡು ತಗೊಂಡು ಬನ್ನಿ. ಜಸ್ವಂತ್ ಸಿಂಗ್ ರಾವತ್ ಅವರ ಕತ್ತನ್ನು ಕತ್ತರಿಸ್ಕೊಂಡು ತಗೊಂಡು ಹೋದ್ರು. ನೂರ ಎಂಬ ಹೆಣ್ಣು ಮಗಳನ್ನ ಅಲ್ಲೇ ಕೊಲ್ಲಲಾಯಿತು. ಶೀಲಾ ಎಂಬ ಹೆಣ್ಣು ಮಗಳನ್ನ ಬಂಧಿಸಿ ಕರ್ಕೊಂಡು ಹೋದ್ರು. ಆ ಹೆಣ್ಣು ಮಗಳ ಪರಿಸ್ಥಿತಿ ಏನಾಯ್ತು ಇವತ್ತಿಗೂ ನಮ್ಗೆ ಗೊತ್ತಿಲ್ಲ. ಜಸ್ವಂತ್ ಸಿಂಗ್ ರಾವತ್ ಅವರನ್ನ ಅವರು ಕತ್ತ ಕತ್ತರಿಸಿ ಕರ್ಕೊಂಡು ತಗೊಂಡು ಹೋದಂತ ಅದೇ ಚೀನಿ ಸೈನಿಕರು ಕೆಲವು ವರ್ಷಗಳ ನಂತರ ಅವರ ಪುತ್ಥಳಿಯನ್ನ ಮಾಡಿಸಿ ಭಾರತಕ್ಕೆ ಕೊಡುಗೆ ಕೊಟ್ಟು ಹೇಳ್ತಾರೆ, ಇಂಥ ರೈಫಲ್ ಮ್ಯಾನ್ ಜಸ್ವಂತ್ ಸಿಂಗ್ ರಾವತ್ ಅಂತ ಹತ್ತು ಜನ ಸೈನಿಕರು ನಮ್ಮ ಚೀನಾ ಪಡೆನಲ್ಲಿ ಇದ್ದಿದ್ರೆ ಸಾಕಾಯ್ತು, ಇಡೀ ಜಗತ್ತಿಗೆ ಗೆಲ್ತಿದ್ವಿ ನಾವು.
ಒಬ್ಬ ಸೈನಿಕ, ನಾವು ಹೇಳ್ತೀವಲ್ಲ, ನಾವು ಯುದ್ಧ ಸೋತ್ವಿ ಚೀನಾದ ವಿರುದ್ಧ, ಸೋತಿಲ್ಲ ಸ್ವಾಮಿ. ಭಾರತದ ಸೇನೆ ಗೆಲ್ತು, ಭಾರತದ ಸೈನಿಕರು ಗೆದ್ರು, ಭಾರತದ ಸೈನಿಕರ ಛಲ ಗೆಲ್ತು, ಭಾರತದ ಸೈನಿಕರ ಪರಾಕ್ರಮ ಗೆದ್ದಿತ್ತು, ನಮ್ಮ ನಾಯಕರ ಮೂರ್ಖತನ ಸೋಲ್ತು ಅಷ್ಟೇ. ವಹಿಸಿ ಇಬ್ಬರನ್ನು ಶಾಂತಗೊಳಿಸಿ ಜಗತ್ತಿನ ಡಾಮಿನೆನ್ಸ್ ಅನ್ನು ಅಸರ್ಟ್ ಮಾಡಬಹುದು ಅಮೆರಿಕ ಅಂತ ಬಂತು. ಎರಡು ತಿಂಗಳ ಕಾಲ ನಡಿಬೇಕಾದಂತ ಯುದ್ಧವನ್ನ ಭಾರತದ ಸೈನಿಕರು ಹದಿನಾರು ಹದಿನೆಂಟು ದಿನಗಳಲ್ಲಿ ಮುಗಿಸಿದ್ರು. ಮುಗಿಸಿದ್ದಷ್ಟೇ ಅಲ್ಲ, ಯುದ್ಧ ಮಾಡಿ ಒಂದು ಇಡೀ ರಾಷ್ಟ್ರಕ್ಕೆ ಜನನವನ್ನು ಕೊಟ್ಟು ಬಾಂಗ್ಲಾದೇಶವನ್ನು ನಿರ್ಮಾಣ ಮಾಡಿದ್ರು. ನನ್ನ ನೆಚ್ಚಿನ ಬಂಧುಗಳೇ, ಎರಡನೇ ವಿಶ್ವ ಯುದ್ಧದ ನಂತರ ಯುದ್ಧ ಮಾಡಿ ಒಂದಿಡೀ ರಾಷ್ಟ್ರವನ್ನೇ ನಿರ್ಮಾಣ ಮಾಡಿರುವಂತ ಕ್ರೆಡಿಟ್ ಯಾರಿಗಾದ್ರೂ ಸಲ್ಲದ್ರೆ ಅದು ನಮ್ಮ ಭಾರತದ ಸೈನಿಕರಿಗೆ ಮಾತ್ರ.